ಹಾಯ್ hi hi guys, ಹೇಗಿದ್ದೀರಾ ನೀವು?
ಏ Rakshita,
ನಾವು ತುಂಬಾ ಚೆನ್ನಾಗಿ ಮುದ್ದಾಗಿದ್ದೀವಿ ಗೈಸ್. ಆಕ್ಚುಲಿ ಎಂತ ಗೊತ್ತುಂಟಾ, ಎಂತ ಹೇಳಿ, ಆಕ್ಚುಲಿ ನಾವು ಆ, ಇವತ್ತೆ ಟುಡೇದು ಸ್ಪೆಷಲ್ ಎಂತ ಗೊತ್ತುಂಟಾ, ಇದೇ ಇದೇ ಆಕ್ಚುಲಿ ರೆಸಿಪಿ ಇಷ್ಟು ನಮ್ಮ ಇಮೋಷನ್ ಅಂದ್ರೆ ಆ, ಹೇಗಂದ್ರೆ ನಾವು Bigg Boss ಮನೆಯಲ್ಲಿ ಇರುವಾಗ ಆಕ್ಚುಲಿ ಇದೇ ಎಲ್ಲ ಇದಕ್ಕೆ ಅಂತ ಹೇಳುದು
ಏನು ಅಂದ್ರೆ Bigg Boss ಅಲ್ಲಿ ಮ್ಯಾಕ್ಸಿಮಮ್ ಎಲ್ಲರೂ ಇದನ್ನೇ ತಿಂದಿರೋದು. ನನ್ನ ಫೇಮಸ್ ಪೊಟ್ಯಾಟೊ ಮತ್ತೆ ಎಗ್ ರೆಸಿಪಿ ಇದು.
ಹೇ ಇದೇ ಆಕ್ಚುಲಿ ಸ್ಟಾರ್ಟ್ ಮಾಡಿದ್ರು ಇವರು ಸ್ಟಾರ್ಟಿಂಗ್ ಅಲ್ಲಿ. ಹೇಗಂದ್ರೆ ಇದೆ ಪೊಟೆಟೊ ಈಗ ಅಡಿಗೆ ಅಡಿಗೆಗೆ ಮಾತ್ರ ಯೂಸ್ ಮಾಡುದಲ್ವಾ. ನಾವು ಕಣ್ಣ ಮುಚ್ಚೆ ಕಣ್ಣ ಮುಂಚೆ ಆ, ಆ, ರಾತ್ರಿಯಲ್ಲಿ ಹೋಗಿ ಎರಡು ಆ, ಕದ್ದುದು ಪೊಟೆಟೊ, ಹಾ ಕದ್ದಿ ಮೊಟ್ಟೆ ಹಾಕಿ ನಾವು ಇದೇ ರೆಸಿಪಿ.
ಕದ್ದಿ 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 ಆಯ್ತಾಯ್ತು, ಇದು ಹೇಳ್ಕೊಡೋಣ, ಸುಮ್ಮನೆ ಇದು.
ಹಾ ಸೊ ಹಾ ಗ್ಯಾಸ್ ಆನ್ ಮೇಡ್ ಮಾಡಬೇಕು.
ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಫಸ್ಟ್ ಏನಿಲ್ಲ, ಗ್ಯಾಸ್ ಆನ್ ಮಾಡಬೇಕು, ಬಾಣ್ಲಿ ಇಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ರೆಸಿಪಿ ಇದು. ಮ್ಯಾಕ್ಸಿಮಮ್ ಇದನ್ನೇ Bigg Boss ಮನೇಲಿ ತಿಂದಿರೋದು. ನಾನು, ರಕ್ಷಿತಾ, ಗಿಲ್ಲಿ ಎಲ್ಲರೂ ಇದನ್ನೇ.
ಹೌದು ಹೌದು, ನಿಮ್ಗೆ ಕ್ವಿಕ್ ಕ್ರೇವಿಂಗ್ಸ್ ಆದ್ರೆ ಕ್ವಿಕ್ ಕ್ರೇವಿಂಗ್ಸ್ ಆದ್ರೆ ಜಸ್ಟ್ ಒಂದು ಪೊಟೆಟೊ ಕಟ್ ಮಾಡಿ.
ಹಾ, ಆಮೇಲೆ ಇದನ್ನ ಯಾರ್ ಬೇಕಾದ್ರೂ ಮಾಡ್ಕೋಬೋದು, ಬ್ಯಾಚುಲರ್ಸ್ ಮನೆಯಲ್ಲಿ ಕ್ವಿಕ್ ಆಗಿ ಮಾಡ್ಕೋಬೋದು.
ಹೌದು, ಹಾ ಬಾಣ್ಲಿ ಇಟ್ಟಿದ್ದೀವಿ, ಎಣ್ಣೆ ಹಾಕ್ತಿದೀವಿ.
ನೋಡಿ, ಬಾಣ್ಲಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿ, ಯಾಕೆಂದ್ರೆ ಫಸ್ಟು ಪೊಟ್ಯಾಟೊನ ಫ್ರೈ ಮಾಡ್ಕೋಬೇಕು.
ಜಹಾ
ಒಂದಿಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿ ಆಗ್ಲಿ ಹಂಚು ಚೆನ್ನಾಗಿ.
ಈ ರೆಸಿಪಿಗೆ ಜಾಸ್ತಿ ಎಂತ ಬೇಡ ಬೇಡ, ಜಸ್ಟ್ ಪೊಟೆಟೊ ಮತ್ತೆ ಎರಡು ಮೊಟ್ಟೆ ಸಾಕು.
ತೋರ್ಸ್ಬಿಡು ಒಂದ್ಸತೆ ಏನೇನಿದೆ ಅಂತ. ಪೊಟ್ಯಾಟೊ ನಾನು ಫ್ರೆಂಚ್ ಫ್ರೈಸ್ ತರ ಕಟ್ ಮಾಡ್ಕೊಂಡಿದ್ದೀನಿ, ಗ್ರೀನ್ ಚಿಲ್ಲೀಸು,
ಸೈಡಲ್ಲಿ ಚಿಲ್ಲೀಸ್, ಕೊತ್ತಂಬರಿ ಸೊಪ್ಪು, ಮೊಟ್ಟೆ, ಆ, ಉಪ್ಪು, ಆ, ಹಣಸಿನ ಹಾ ಖಾರ ಪುಡಿ, ಹಣಸಿನ ಪುಡಿ ಅಲ್ವಾ, ಖಾರದ ಪೊಡಿ, ಖಾರದ ಪೊಡಿ.
ಕೊತ್ತಂಬರಿ ಸೊಪ್ಪು, ಎಗ್ಸು, ಸಾಲ್ಟು, ಏನದು, ಏಯ್ ಖಾರದ ಪುಡಿ, ಏನದು, ಏಯ್ ಖಾರದ ಪುಡಿ, ಖಾರದ ಪುಡಿ ಆಯ್ತಾ? ನೋಡಿ, ಎಣ್ಣೆ ಎಲ್ಲ ಬಿಸಿ ಆಗ್ತಾ ಇದೆ. ಇವಾಗ ಏನ್ ಮಾಡ್ತೀನಿ, ಪೊಟ್ಯಾಟೊನ ಫ್ರೈ ಮಾಡ್ತೀನಿ. ನೋಡಿ ಹೆಂಗ್ ಸೌಂಡ್ ಬರ್ತಾ ಇದೆ.
ಇದು ಆಕ್ಚುಲಿ ಕ್ವಿಕ್ ರೆಸಿಪಿ. ಐದು ನಿಮಿಷದಲ್ಲಿ ನಿಮ್ಗೆ ಕ್ರೇವಿಂಗ್ಸ್ ಆದ್ರೆ ರಬ್ಬ ರಬ್ಬ ತಿನ್ನಿ.
ಹೌದೌದು. ಮತ್ತೆ ಇನ್ನೇನ್ ರಕ್ಷಿತಾ, ಹೆಂಗಿದೆ ಸಮಾಚಾರ?
ಎಂತ ಸಮಾಚಾರ?
ಏನಿಲ್ಲಮ್ಮ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನ್ನ ಆಕ್ಚುಲಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಲ್ವಾ, ಇದನ್ನೇ ಫಸ್ಟ್ ರೆಸಿಪಿ ಹಾಕೋಣ ಅಂತ.
ಹೌದು, ಓಕೆ,
ಅದು ನೀನ್ ಬೇರೆ ಬಂದಿದ್ಯಾ, ಸ್ಪೆಷಲ್ ಆಗಿರುತ್ತೆ ಅಂತ ನಿನಗೋಸ್ಕರ ಮಾಡ್ತಾ ಇರೋದು ಈ ರೆಸಿಪಿ.
ಹೌದಾ, ಹೌದು.
ನಿಂಗೆ ಇಷ್ಟ ಅಲ್ಲ ಇದು? ಜ್ಞಾಪಕ ಇದೆಯಾ ಫಸ್ಟ್ ಟೈಮ್?
ನನಗೆ ವೆಜ್ ಅಲ್ಲಿ ಬಟಾಟೆ ತುಂಬಾ ಇಷ್ಟ, ಬಟಾಟೆ ಮತ್ತೆ ಮೊಟ್ಟೆ.
ಜ್ಞಾಪಕ ಇದೆಯಾ ಫಸ್ಟ್ ಟೈಮ್ ಮಾಡಿದ್ವಿ ಈ ರೆಸಿಪಿನ?
ಇವರು ಫಸ್ಟ್ ಟೈಮ್ ಮಾಡುವಾಗ ನನ್ಗೆ ಮಾತ್ರ ತೋರಿಸಿದ್ರು.
<laughs>
ನೆಕ್ಸ್ಟ್ ಡೇ ನಾನು ಗಿಲ್ಲಿಗೆ ಮಾಡಿ ಕೊಟ್ಟಿದ್ದೀನಿ. ಓಕೆ, ಆಗ ನಂತರ ಎಲ್ಲ ಮನೆಗೆ ವೈರಲ್ ಆಯ್ತು.
ಫುಲ್ ಫೇಮಸ್ ಆಗೋಯ್ತು. ಆಮೇಲೆ ಇದೇ ಪೊಟ್ಯಾಟೋಗೋಸ್ಕರ ಜಗಳ ಕೂಡ ಆಗಿತ್ತು, ವೀಕೆಂಡ್ ಅಲ್ಲಿ ಡಿಸ್ಕಸ್ ಆಗಿತ್ತು, ದೊಡ್ಡ ಜಗಳನೇ ಆಗೋಗಿತ್ತು, ಪೊಟ್ಯಾಟೊ ಎಲ್ಲ ತಿಂದು ಖಾಲಿ ಮಾಡ್ತಾ ಇದೀವಿ ಅಂತ.
ಹಾ ಹೌದು
ಇದೊಂಥರ ಎಮೋಷನ್ ಇದು ರೆಸಿಪಿ ಅಲ್ವನಾ?
ಹೌದು,
ನೀನು ಒಂಚೂರು ಮಾಡು ಬಾಯ್ಲಿ ಮಾಡಿ, ಹೆಂಗ್ ಮಾಡ್ತೀವಿ ನೋಡೋಣ. ಸ್ಲೋ ಆಗಿ ಮಾಡು. ಇವಳು ಅಡುಗೆ ಮಾಡಿದ್ರೆ ಇಡೀ ಅಡುಗೆ ಮನೆನೇ ಗಲೀಜಾಗೋಗುತ್ತೆ ನೋಡಿ. ಹೆಂಗೆ ಯೂಸ್ ಮಾಡ್ತಾಳೆ, ಅದು ಏನು ಅಡುಗೆ ಮಾಡ್ತಾಳೋ ನಂಗೆ ದೇವರಾಣೆ ಗೊತ್ತಿಲ್ಲ, ಏನೋ ಮಾಡ್ತಾವಳೆ.
ಗೈಸ್ ನೋಡಿ, ಇಲ್ಲಿ ಕೂಡ ನನಗೆ ಬೈತಾ ಇದ್ದಾರೆ. ಹಾ, ಪ್ರೀತಿಯಿಂದ ಕಲಿಸ್ಬೇಕು.
ಹ್ಮ್ ರಕ್ಷಿತಾ ನೀಟಾಗಿ ಮಾಡಮ್ಮ.
ಹಾ,
ಅದ್ ನೋಡು ಸರಿಗ್ ಮಾಡೋದನ್ನ.
ನಾನು ಅಸಿಸ್ಟೆಂಟ್ ಮಾರ್ರೆ, ನೀವು ಮಾಡಿ, ನೀವು ಕುಕ್ಕರ್.
ಆಯ್ತು ಕೊಡಿ. ಕುಕ್ಕರ್ ಅಲ್ಲ, ಕುಕ್ಕು.
ಕುಕ್ಕು.
ಈ ರೆಸಿಪಿ ಆಲ್ಮೋಸ್ಟ್ ತರ್ಟಿ ಮಿನಿಟ್ಸ್ ಆಗೋದು. ಇಲ್ಲಿ ನೋಡು ಫೈವ್ ಮಿನಿಟ್ಸ್ಗೆ ಮುಗ್ದೋಯ್ತು, ಫ್ರೈ ಆಗೋಯ್ತು.
ಹೌದು,
ಹೆಂಗೆ ಅಲ್ವಾ ಬಿಗ್ ಬಾಸ್ ಅವರು ಬೇಕು ಅಂತ ಗ್ಯಾಸ್ನೆಲ್ಲ ಸ್ಲೋ ಮಾಡಿದ್ದು, ಯಾಕಂದ್ರೆ ಟೈಮ್ ಸ್ಪೆಂಡ್ ಮಾಡ್ಲಿ ಅಂತ, ಸ್ವಲ್ಪ ಜಗಳ ಆಡ್ಲಿ ಅಂತ, ಇರಿಟೇಟ್ ಆಗ್ಲಿ ಅಂತ.
ಅವರಿಗೆ ಅವರಿಗೆ ಕೂಡ ನಮ್ಮ ಇಮೋಷನ್ಸ್ ಗೊತ್ತುಂಟು.
ಹ್ಮ್ correct.
And thank you so much. And ಇದರಲ್ಲಿ ಎಂತ ಪ್ರಾಬ್ಲಮ್ ಇಲ್ಲ ಸ್ಲೋ ಗ್ಯಾಸ್?
ಏಕೆ ಏನಕ್ಕೆ ಪ್ರಾಬ್ಲಮ್ ಇಲ್ಲ?
ಅದೇ ನಿಮಗೆ ಅರ್ಥ ಆಗಲ್ಲ, ನೀವು ನೆಕ್ಸ್ಟ್.
ಹ್ಮ್ ಎಷ್ಟು ಫ್ರೈ ಮಾಡಬೇಕು ನೋಡ್ಕೊಂಬಿಡಿ ಒಂದ್ಸತೆ.
ಹೌದು,
ಏ ಗೋಲ್ಡನ್ ಫ್ರೈ ಮಾಡಬೇಕು ಎಲ್ಲ. ಆಮೇಲೆ ಇದನ್ನ ತಿರುಗಿಸ್ತಾನೆ ಇರಬೇಕು, ಸ್ಟಾಪ್ ಮಾಡಕ್ ಹೋಗ್ಬಿಡಿ, ಇಲ್ಲ ಸೀದೋಗ್ಬಿಡುತ್ತೆ. ಸೊ ಈ ತರ ಒಂದು ಗೋಲ್ಡನ್ ಫ್ರೈ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಆಗೋಯ್ತು ನಮ್ಮ ಪೊಟ್ಯಾಟೊ. ನೋಡಿ ಎಣ್ಣೆ ಇಷ್ಟು ಬೇಕಾಗಿಲ್ಲ. ಹಾಂ, ಎಕ್ಸಸ್ ಎಣ್ಣೆನೆಲ್ಲ ತೆಗೆದ್ಬಿಟ್ಟಿದ್ದೀನಿ ರಕ್ಷಿತಾ.
ಹಾ,
ಇವಾಗ ಇಷ್ಟೇ ಬೇಕಾಗಿರೋದು ನೋಡಿ.
ಓಕೆ,
ಇವಾಗ ಐದು ನಿಮಿಷದಲ್ಲಿ ಈ ರೆಸಿಪಿ ಆಗೋಗುತ್ತೆ. ಎಷ್ಟು ಬೇಗ ಆಗೋಯ್ತು ನೋಡಿ. ಇವಾಗ ನಾನು ಇಷ್ಟು ಎಣ್ಣೆ ಹಾಕಿದ್ದೀನಿ ನೋಡು, ಇಷ್ಟೇ ಎಣ್ಣೆ ಹಾಕಿರೋದು.
ಹಾ.
ಹಾಕದ್ನಾ?
ಇವತ್ತೆ ನೆಕ್ಸ್ಟ್ ಪ್ರೊಸೀಜರ್ ಎಂತ?
ಏನಿಲ್ಲ, ಮೊಟ್ಟೆ ಹಾಕೋದು, ಇದು ಹಾಕೋದು. ಇನ್ನೊಂಚೂರು ಬಿಸಿ ಆಗಲಿ, ಸ್ಲೋ ಮಾಡಿದ್ದೆ. ಸೊ ಎಣ್ಣೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ.
ಸೊ ಒಂದು ಸೈಡಲ್ಲಿ ಇವರು ಪೊಟ್ಯಾಟೊ ಹಾಕ್ತಾರೆ, ಬಟಾಟೆ ಹಾಕ್ತಾರೆ.
ಒನ್ಸ್ ಒನ್ ಒಂದ್ ಸೈಡಲ್ಲಿ ಈ ಥರ ಹಾಕೊಂಬಿಡಿ.
ಹಾ,
ನೆಕ್ಸ್ಟ್ ಏನ್ ಮಾಡಿ, ಎರಡು ಮೊಟ್ಟೆ ತಗೊಂಡು,
ಮೊಟ್ಟೆನ ಬ್ರೇಕ್ ಮಾಡಿ ಸೈಡಲ್ಲಿ ಬಿಟ್ಬಿಡಿ.
ಹಾ ನೀನು ಕಾಮೆಂಟ್ರಿ ಕೊಡ್ತಾ ಇರು ಹಿಂದ್ಗಡೆಯಿಂದ. ಒಂದ್ ಏನ್ ಇಂಪಾರ್ಟೆಂಟ್ ಥಿಂಗು ಅಂದ್ರೆ ಮೊಟ್ಟೆನ ಮತ್ತೆ ಪೊಟ್ಯಾಟೋನ ಮುಂಚೆನೆ ಮಿಕ್ಸ್ ಮಾಡಂಗಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್.
ಹಾ, ಹೌದು ಹೌದು, ಹಾ, ಓಕೆ.
ಇಲ್ಲ ಅಂದ್ರೆ ಕ್ರಿಸ್ಪಿನೆಸ್ ಹೋಗ್ಬಿಡುತ್ತೆ ಪೊಟ್ಯಾಟೊ ಜೊತೆ ಇದು ಮಿಕ್ಸ್ ಆದ್ರೆ. ಸೊ ಇವಾಗ ಏನ್ ಮಾಡ್ತೀನಿ, ಸ್ವಲ್ಪ ಉಪ್ಪು ಹಾಕ್ತೀನಿ ಎರಡಕ್ಕೂ ಹಾಕ್ತಾ.
ಸ್ವಲ್ಪ ಉಪ್ಪು ಹಾಕಿ. ಓಕೆ
ಆಮೇಲೆ ಸ್ವಲ್ಪ ಖಾರದ ಪುಡಿ, ಖಾರ ಬೇಕು ಅಂದ್ರೆ ಜಾಸ್ತಿ ಹಾಕೊಳ್ಳಿ ನೋಡಿ, ಇಷ್ಟ ಹಾಕ್ತೀನಿ.
ಓಕೆ, ಹಾ, ಸಾಕು.
ಇದಾದ್ಮೇಲೆ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ತೀನಿ,
ಗ್ರೀನ್ ಚಿಲ್ಲಿ ಹಾಕಿ,
ಹಾಕ್ದೆ. ಆಮೇಲೆ ಪೊಟ್ಯಾಟೊ ಹಾಕ್ದೆ.
ಕೊತ್ತಂಬರಿ ಸೊಪ್ಪು.
ಇಷ್ಟು ಹಾಕಿದ್ನ.
ಹಾ
ಇದಾದ್ಮೇಲೆ ಏನಿಲ್ಲ, ಫಸ್ಟು ಇದನ್ನ ಮಾತ್ರ ನಾವು ಇದು ಮಾಡ್ಕೋಬೇಕು ನೋಡು.
ಹಾ, ಓಕೆ, ಹಾ, ಸ್ವಲ್ಪ ಗ್ಯಾಸ್ ಸ್ಪೀಡ್ ಬೇಡ ಅಲ್ವಾ?
ಬೇಡ ಬೇಡ ನೋಡು, ಇದನ್ನೊಂದು
ಲೋ ಫ್ಲೇಮಲ್ಲಿ ನಾವು ಇದೇ ಮಾಡಿಬಿಡ್ಬೇಡ.
ಮೊಟ್ಟೆ ಎಲ್ಲ ಹಿಂಗೆ ಬೆಂದ ಮೇಲೆ ನೋಡಿ ಆಲ್ಮೋಸ್ಟ್ ಹಿಂಗೆ ಆಯಿತು. ಹಿಂಗಾದ್ಮೇಲೆ ಇವಾಗ ಪೊಟ್ಯಾಟೋನ ಮಿಕ್ಸ್ ಮಾಡಿ.
ಓಕೆ,
ಫಸ್ಟೇ ಮಿಕ್ಸ್ ಮಾಡಬಾರ್ದು.
ನೋಡಿ, ಮುಗ್ದೆ ಹೋಯ್ತು.
ವಾವ್ ಗೈಸ್, ಇವತ್ತನೇ ನಮ್ಮ ಬಾಯಲ್ಲಿ ನೀರು ಬರ್ತಾ ಉಂಟು ಇವಾಗ ನೋಡಿದ್ರೇನೆ.
ಇವತ್ತೇ ಅಲ್ಲ, ಇವಾಗ ನೋಡಿದ್ರೇನೆ. ಬಾ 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 ಬಾ, ಆಲ್ಮೋಸ್ಟ್ ಆಯ್ತು. ಪ್ಲೇಟ್ ತಗೋ, ಆ ಪ್ಲೇಟ್ ತಗೋ, ಹಾಕ್ತೀನಿ.
ವಾವ್ ಗೈಸ್, ಬನ್ನಿ ಬನ್ನಿ. ರಘು ಅಣ್ಣನ ರಘು ಅಣ್ಣನ ಪಾಪ್ಯುಲರ್ ಬಟಾಟೆ ಮೊಟ್ಟೆ ರೆಸಿಪಿ.
ಫಸ್ಟ್ ರೆಸಿಪಿ ಇಲ್ಲಿಡು, ಇಲ್ಲಿಡು, ಕೆಳಗಡೆ ಇಡು, ಕೈ ಸುಡುತ್ತೆ. ಸೂಪರ್.
ಓ ಸೂಪರ್. ಇವತ್ತು ಟೆಸ್ಟಿಂಗ್ ಮಾಡುವ ಟೈಮ್.
ಫೈನಲಿ ಆಯ್ತು. ಟೆಸ್ಟ್ ಟೆಸ್ಟಿಂಗ್ ಅಲ್ಲ, taste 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 ಮಾಡೋ ಟೈಮು.
testing taste ಹಾ ಟೇಸ್ಟ್ ಮಾಡುವ ಟೈಮ್ ಗೈಸ್.
ಏನೇನೋ ಹೇಳ್ತೀಯಲ್ಲಮ್ಮ.
ಸೊ ಪೊಟ್ಯಾಟೊ ಅಂಡ್ ಮೊಟ್ಟೆ ಒಟ್ಟಾಗಿ ತಿನ್ನೋಣ.
Wow,
hmm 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 hmm
one of the best recipe. ಎಷ್ಟು ಯೂಸ್ ಆಯ್ತು ನಮ್ಮ Bigg Boss ಮನೇಲಿ ಅಂದ್ರೆ, ಅಂಡ್ ತುಂಬಾ ಹೆಲ್ದಿ ಕೂಡ.
ಆಕ್ಚುಲಿ ನಮಗೆ ಕ್ರೇವಿಂಗ್ಸ್ ಆಗ್ತಾ ಇತ್ತಲ್ವಾ, ಸೊ ಎಲ್ಲರೂ ಎರಡು ಮೊಟ್ಟೆ ಎರಡು ಬಟಾಟೆ ತಗೊಂಡ್ ಬರುವುದು, ಇದೇ ಮಾಡ್ಕೊಡಿ ಅಂತ.
ಆಮೇಲೆ ಇದು ಹೆಂಗ್ ಸ್ಟಾರ್ಟ್ ಆಯ್ತು ರೆಸಿಪಿ ಅಂದ್ರೆ ನಿಂಗೆ ಗೊತ್ತಿಲ್ಲ. ನಾನು ಜಿಮ್ಗೆ ಹೋಗೋ ಮುಂಚೆ ಇದನ್ನ ಪ್ರೀ ವರ್ಕೌಟ್ ಮೀಲ್ ತರ ತಿಂತಾ ಇದ್ದೆ.
ಹ್ಮ್
ಒಳ್ಳೆ ಎನರ್ಜಿ ಬರುತ್ತೆ ವರ್ಕೌಟ್ ಮಾಡೋಕ್ಕೆ, ಸಖತ್ತಿದು.
ಓಕೆ, ಸೊ ಇದೇ ಬೆನಿಫಿಟ್ ಕೂಡನಾ?
ನಾನು ತುಂಬಾ ಬೆನಿಫಿಟ್ ಇದೆ. ಎಗ್ ಇದೆ, ಪೊಟ್ಯಾಟೊ ಇದೆ, ಒಳ್ಳೆ ಎನರ್ಜಿ ಬರುತ್ತೆ.
ಹಾ
ಅಂಡ್ ಎಗ್ಗಲ್ಲಿ ಪ್ರೋಟೀನ್ ಇದೆ. ಜ್ಞಾಪಕ ಇದೆ, ಫಸ್ಟ್ ಡೇ ನಾನು ಮಾಡಿದೆ, ನೀನು ನೋಡ್ತಾ ಇದ್ದೆ, ಅಲ್ಲಿಂದಾನೇ ಫೇಮಸ್ ಆಗಿದ್ದು.
ಹೌದು ಹೌದು.
ಸೊ ತುಂಬ ಈಸಿ ರೆಸಿಪಿ, ಯಾರು ಬೇಕಾದ್ರೂ ಮಾಡ್ಕೋಬೋದು, ಚಿಕ್ಕ ಮಕ್ಕಳು ಕೂಡ ಮಾಡ್ಕೋಬೋದು.
ಸೊ
ತುಂಬ ಈಸಿ, ಟ್ರೈ ಮಾಡಿ ಮನೆಯಲ್ಲಿ.
ಟ್ರೈ ಮಾಡಿ ಅಂಡ್ ಕಮೆಂಟ್ ಮಾಡಿ.
ಆಮೇಲೆ ಇದು ನನ್ನ ಫಸ್ಟ್ ರೆಸಿಪಿ.
ಓಕೆ,
ಇದೇ ಥರ ರೆಸಿಪಿಗಳನ್ನ ಹಾಕ್ತಾನೆ ಇರ್ತೀನಿ ಇನ್ಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಆಮೇಲೆ ನಂದು ರಕ್ಷಿತಾದು ತುಂಬ ಆಮೇಲೆ ನಂದು ರಕ್ಷಿತ್
ಹೌದು, ಅದೇ ಇರ್ಲಿ.
ಆಮೇಲೆ ನಂದು ರಕ್ಷಿತಾದು ತುಂಬ ಪ್ಲ್ಯಾನ್ಸ್ ಇದೆ, ಇಬ್ರು ಜೊತೆಗೆ ಅಡುಗೆ ಮಾಡೋಣ ಅಂತ.
ಯಾ ಯಾ ಯಾ
ನಾನು ಉಡುಪಿಗೆ ಹೋಗ್ತಾ ಇದ್ದೀನಿ, ಅವಳು ಇಲ್ಲಿ ಬರ್ತಾಳೆ, ಬೇಜಾನ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ನೀವು ನಮ್ಮ ಅಡುಗೆಗಳ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂದರೆ ನಮ್ಮನ್ನು ಫಾಲೋ ಮಾಡಿ.
ಹೌದು ಹೌದು, ರಘುವಣ್ಣನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಇಡಿ. ನಾವು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ, ಕುಕಿಂಗ್ ಮಾಡ್ತಾ ಇರ್ತೀವಿ. ಓಕೆ, ನನಗೆ ಕೂಡ ಟ್ಯಾಗ್ ಮಾಡಿ. ಹಾ ಹಾ ಓಕೆ ಓಕೆ ಗೈಸ್, ನಾವು ಬರ್ತೀವಿ.
ತಿನ್ನು, ಇಲ್ಲ ನಾನೇ ಖಾಲಿ ಮಾಡ್ಬಿಡ್ತೀನಿ. ಬಾಯ್, ನಾವು ಬ್ಯುಸಿ ಇದ್ದೀವಿ ತಿನ್ನೋದ್ರಲ್ಲಿ.
Bye, we love you so much.
Bye, Shiva.
Bye.